ಇನ್ನ ಇದನ್ನ ಹೋಗಿ ನಾನು ಸಾನು ಎಲ್ಲ ನೇಬರ್ಸ್ ಕೊಟ್ಟು ಬರ್ತೀವಿ. ಸೊ ನೀವೇನೇನು ಅಡುಗೆ ಮಾಡಿರಿ? ಈಗ ಈ ರೀತಿ ಎಳ್ಳು ಬೆಲ್ಲದ ಜ್ಯುವೆಲರಿ ತಂದೀನಿ, ಕೃಷ್ಣ ಮಾಡಕ್ಕಿದ್ದೇನಿ. ಇದು ಇದು ಮಸಾಲಾ ಸ್ವೀಟ್ ಕಾರ್ನ್ ನನಗ ಮತ್ತು ಇವ್ರಿಗೆ. ಮತ್ತು ಪಾರ್ಕಿಂಗ್ ಅಂತೂ ಜಾಗ ಇಲ್ಲ, ಹಿಂಗಾಗಿ ಇವರು ಚಿಕ್ಕನ್ ಕರ್ಕೊಂಡಿಲ್ಲೇ ನಿಂತಾರು. ಚಿಕ್ಕುಂದ ಫಸ್ಟ್ ಬಾರಿಕಾಯಿ ಏರಿ ಕಾರ್ಯಕ್ರಮ ಮಾಡಕತ್ತೀವಿ. ಸೊ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರಣ್ಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡಕತ್ತೀನಿ. ಇವತ್ತು bhogi habba. ಭೋಗಿ ಅಂದ ಮೇಲೆ ಇವತ್ತು ಸಜ್ಜಿ ರೊಟ್ಟಿದು ಊಟ, ಮಸ್ತ್ ಮಸ್ತ್ ಎಲ್ಲ ಕಾಯಿಪಲ್ಲೆ. ಸೊ ಸಂಕ್ರಾಂತಿಗಿಂತ ಮೊದಲನೇ ದಿನ ಭೋಗಿನ ಆಚರಿಸ್ತೀವಿ. ಸೊ ಈ ಕಡೆ ಸೈಡ್ ಭಾಳ ಫೇಮಸ್ ಐತಿ bhogi habba. ಮತ್ತೆಲ್ಲೆಲ್ಲಿ ನೀವು ಯಾವ ರೀತಿ ಮಾಡ್ತೀರಿ ನನಗಷ್ಟು ಐಡಿಯಾ ಇಲ್ಲ. ನಿಮ್ಮ ಸೈಡ್ ನೀವು ಹೆಂಗೆ ಹೆಂಗೆ ಮಾಡ್ತೀರಿ ಅದನ್ನ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಸೊ ಒಂದು ಸ್ವಲ್ಪ ಏನಾದರೂ ಹಬ್ಬಕ್ಕೆ ಸ್ಪೆಷಲ್ ಇರಲಿ ಅಂತ ಹೇಳಿ ನಾನು ಇವತ್ತು ಇರ್ಕಲ್ ಸೀರೆನ ಉಟ್ಕೊಂಡಿನಿ. ಮಸ್ತ್ ಹೊಲ ಇತ್ತಂದ್ರೆ ಹೊಲ್ದಾಗ ಹೋಗಿ ಊಟ ಮಾಡ್ಬೋದು, ಬಟ್ ನಮ್ದೇನು ಹೊಲ ಇಲ್ಲ. ಹಿಂಗಾಗಿ ಸಾನು ಕೇಳಾಕತ್ತಿದ್ಲು, ಮಮ್ಮಿ ಯಾವ ಹೊಲ್ದಾಗ ಹೋಗುದು ಅಂತ. ನಾ ಅನ್ನಿ ಅಲ್ಲಿ ಹಿಂದನ ನಾವು ಬಾಲ್ಕನಿ ಮಾಡಿವಲ್ಲ, ಅಲ್ಲೇ ಕೂತ್ ಉಣೋನು ತಗೋ ಅಂತ. ಸೊ ನಮ್ಮ ಸಾನುಗೂ ನಾನು ಇರ್ಕಲ್ ಡ್ರೆಸ್ ಅದ, ಪರ್ಕರ್ ಜಂಪರ್ ಹಾಕೀನಿ, ಇರ್ಕಲ್ ಸೀರಿದು. ಇದು ನಮ್ಮ ಮಮ್ಮಿ ಹೊಲ್ದಿದ್ದು. ಸೊ ಆ್ಯಕ್ಚುಲಿ ಆಕಿಗೆ ಆಗಳ ರೆಡಿ ಮಾಡಿದ್ನಿ, ಬಟ್ ಎಲ್ಲ ಕೂದಲ ಹುರ್ರು ಮಾಡ್ಕೊಂಡು ಎಲ್ಲ ಪೋನಿ ಬಿಚ್ಚಾಕತ್ತ ತನಾಗತ್ತಾಳು. ಹಿಂಗಾಗಿ ಆಕಿಗೆ ಮತ್ತೊಮ್ಮೆ ನಾನು ಆಮೇಲೆ ಎರಡು ಪೋನಿ ಹಾಕಕ್ಕಿದ್ದೀನಿ.
ಅಕ್ಕ,
ಯಾಕಂದ್ರೆ ಈಗ ನಂದು ಅಡ್ಗೆ ಕೆಲಸ ನಡ್ದೈತಿ, ಅರ್ಧಂಬರ್ಧ ಅಡ್ಗೆ ಆಗೈತಿ, ಇನ್ನೊಂದ್ ಸ್ವಲ್ಪ ಪೂರ್ತಿ ಮಾಡಬೇಕು.
ಮಮ್ಮಿ ಮಮ್ಮಿ, ನಮ್ಮ ಮೆರಜಿ ಅದಾಲಿಲ್ಲ, ದಿನ ರಾತ್ರಿ ನಮ್ಮ ಲಕ್ಷದ ಮತ್ತೆ ಇಲ್ಲ ಶಾಕ್ ಆಗ್ತಲ್ಲ.
ಹಾಂ ಎಸ್, ಮೀರಾಜ ಜೋರ್ದಾಳಲ್ಲ ಈ ಡ್ರೆಸ್, ಅದಕ್ಕೆ ಶಾಕ್ ಆಗ್ತಾಳ ನೋಡಿ.
ಅದಕ್ಕ ಇವತ್ತ ಇವತ್ತ ನೋಡಿದ್ರ ಆ, ಇದು ನಾ ನಾ ಇದು ಕಾಲ್ ಫೋನ್ ಹಚ್ಚಿದ್ದಲ್ಲ, ಅರೆ ವಿಡಿಯೋ ಕಾಲ್ ಇಲ್ಲ, ಬರೀ ಫೋನು.
ಹ್ಮ್ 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 ಸೊ ಎಲ್ಲರಿಗೆ ಎಲ್ಲಾರ್ಗೂ ಭೋಗಿ ಹಬ್ಬದ ಶುಭಾಶಯಗಳು ಅಂತ.
ಅವನ ಕ್ಲೂ ಕೊಟ್ಟಿ. ಎಲ್ಲಾರ್ಗೂ ಬೋವಿ ಹದ್ದಿ ಗೊಗ್ಗಿ ಹಬ್ಬದ ಶುಭ
ಭೋಗಿ ಗೋಗಿ ಅಲ್ಲ,
ಗೋಗಿ ಡೋಗಿ.
ಹ್ಮ್.
ಭೋಗಿ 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 ಹಬ್ಬದ ಶುಭಾಶಯಗಳು.
bhogi ಹಬ್ಬದ ಶುಭಾಶಯಗಳು.
ಎಲ್ಲಾರು
ಎಲ್ಲರೂ ಸ-
ಸಜ್ಜಿ ರೊಟ್ಟಿದ್ದು, ಸಜ್ಜಿ ರೊಟ್ಟಿದು ಊಟ ಮಾಡುನು ಬರ್ರಿ.
ಸಜ್ಜಿ ರೊಟ್ಟಿದು ಊಟ ಮಾಡೋಣ ಬರ್ರಿ.
ಹ್ಮ್ ಇನ್ನ ಮಮ್ಮಿಂದ ಅಡ್ಗೆ ಆಗಿಲ್ ಕರೆ ಊಟಕ್ಕೆ ಕರತ್ತಾಳ ಎಲ್ಲಾರ್ಗಿ. ಸೊ ಚಲೋ, ಈಗ ಪಟ ಪಟ ಕ್ವಿಕ್ಲಿ ಅಡ್ಗೆ ಮುಗಿಸ್ಬೇಕು, ಆಮೇಲೆ ಮತ್ ವ್ಲಾಗನ್ನ ಕಂಟಿನ್ಯೂ ಮಾಡೋಣ.
ಆಲ್ಮೋಸ್ಟ್ ಎಲ್ಲ ಅಡುಗೆ ಆದಂಗೆ ಆಗೈತಿ. ಇನ್ನು ಬರೀ ನಾನು ಭೋಗಿದೇನ ಅಡುಗೆ ಐತಿ, ಏನೇನು ಅಡುಗೆ ಮಾಡೀನಿ ಅದನ್ನೆಲ್ಲ ತಾಟ್ ಹಚ್ಚಿ ನೇಬರ್ಸ್ಗದು ಎಲ್ಲ ಕೊಟ್ಟು ಬರಬೇಕು. ಸೊ ಇವತ್ತು ನನ್ನ ಅಡುಗೆ ಪಟ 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 ಆಯಿತು. ಹಂಗೆ ಸ್ಟಾರ್ಟ್ ಮಾಡಿದ ನಂಗೆ ಲೇಟ್ ಆಗಿತ್ತು, ಬಟ್ ಭಾಳ ಜಲ್ದಿ ಆಯಿತು. ಯಾಕಂದ್ರೆ ಇವತ್ತು ನನಗೆ ಚೀಕು ಒಂಚೂರು ನಡು ಒಂದು ಸ್ವಲ್ಪನೂ ಡಿಸ್ಟರ್ಬ್ ಮಾಡಲಿಲ್ಲ. ಮಸ್ತ್ ತನ್ನ ಪೂರ್ತೈತ ಕಂಫರ್ಟೇಬಲಿ ಆಟ ಆಡ್ಕೋತ ಇದ್ದ. ಸೊ ಜನ್ರಲಿ ಏನಾಗ್ತೈತಿ ರೆಗ್ಯುಲರ್ಲಿ ಅಂದ್ರೆ ನಾನು ಅಡ್ಗಿನ ಮಾಡಲಿ ಅಥವಾ ಮನಿದೇನೋ ಬೇರೇನೋ ಕೆಲಸ ಮಾಡಲಿ, ನಮ್ಮ ಚಿಕ್ಕು ಐದೈದು ನಿಮಿಷಕ್ಕೊಮ್ಮೆ ಶೂ ಮಾಡ್ತಾನು, ಲಿಟ್ರಲಿ ಐದೈದು ನಿಮಿಷಕ್ಕೊಮ್ಮೆ ಶೂ ಮಾಡ್ತಾನು. ಸೊ ಕೈಯಾಗಿನ ಕೆಲಸ ಪ್ರತಿ ಐದು ನಿಮಿಷಕ್ಕೊಮ್ಮೆ ಬಿಡ್ಬೇಕಾಗ್ತೈತಿ, ಹುಡ್ಕೋತ ಹೋಗ್ಬೇಕಾಗ್ತೈತಿ. ಚಿಕ್ಕುನ್ ಪ್ಯಾಂಟ್ ಚೇಂಜ್ ಮಾಡಿ ಅವ್ನಿಗೆ ಮತ್ತೆ ಫ್ರೆಶ್ ಮಾಡಿ, ಫ್ರೆಶ್ ಪ್ಯಾಂಟ್ ಅದು ಹಾಕಿ ಮತ್ತೆ ಅಲ್ಲಿ ಶೂ ಅದು ಮಾಡ್ಯಾನು ಅದನ್ನೆಲ್ಲ ಕ್ಲೀನ್ ಮಾಡಿ ಬರ್ಬೇಕಾಗ್ತೈತಿ. Because ಅಂದರೆ ಹಂಗೆ ಬಿಡ್ತಂದ್ರೆ ಒಂದರೆ ಚಿಕ್ಕುಗೆ ಅನ್ಕಂಫರ್ಟೇಬಲ್ ಫೀಲ್ ಆಗ್ತೈತಿ, ಮತ್ತು ಹಂಗೆ ಬಿಡಬಾರ್ದು. ಆಮೇಲೆ ಟೈಲ್ಸ್ ಇರ್ತಾವು, ಸೊ ಶೂ ಅದು ಅಲ್ಲಿ ಇಲ್ಲಿ ಬಿದ್ದಿದ್ದು ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಅದು ಡೇಂಜರಸ್. ಸೊ ಹಿಂಗಾಗಿ ಇಮಿಡಿಯೇಟ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿ ಬರ್ಬೇಕಾಗ್ತೈತಿ. ಯಾಕಂದ್ರೆ ನಾನು ಚಿಕ್ಕುಗ ಡೈಪರ್ಸ್ ಏನದಾವಲ್ಲ ಅವನ್ನ ಬರೀ ರಾತ್ರಿ ಮಲ್ಕೊಳ್ಳುವಾಗ ಅಷ್ಟೇ ಯೂಸ್ ಮಾಡ್ತೀನಿ, ಮತ್ತು ಟ್ರಾವೆಲಿಂಗ್ ಒಳಗದು ಇದ್ವಿ, ಕಾರ್ ಜರ್ನಿ ಅದು ಇದ್ದಾಗ ಅಷ್ಟೇ ಯೂಸ್ ಮಾಡ್ತೀನಿ. ಅದು ಬಿಟ್ಟರೆ ಡೈಲಿ ಬೇಸಿಸ್ ಮನೆ ಒಳಗೆ ಯಾವತ್ತಲೂ ನಾನು ಚಿಕ್ಕುಗ ಡೈಪರನ್ನು ಹಾಕಿ ಇಡಂಗಿಲ್ಲ. ಭಾಳ ಅಂದ್ರೆ ಭಾಳ ಇಮರ್ಜೆನ್ಸಿ ಏನಾದರೂ ಇದ್ದಾಗ ಅಷ್ಟೇ ಹಾಕಿರ್ತೀನಿ, ಅದರ್ವೈಸ್ ನಾನು ಹಂಗೆ ರೆಗ್ಯುಲರ್ಲಿ ಅವನಿಗೆ ಡೈಪರ್ ಯೂಸ್ ಮಾಡಂಗಿಲ್ಲ. ಸೊ ಹಿಂಗಾದಾಗ ಏನಾಗ್ತೈತಿ ಅಂದ್ರೆ ಐದೈದು ನಿಮಿಷಕ್ಕೊಮ್ಮೆ ಹೋಗಿ ಹೋಗಿ ಶೂ ಮಾಡಿದಾಗ ಒಮ್ಮೆ ಪ್ರತಿ ಸಲ ಪ್ಯಾಂಟ್ ಚೇಂಜ್ ಮಾಡೋದು, ಪ್ರತಿ ಸಲ ಓಡಾಡೋದು, ಇದ್ರೊಳಗೆ ನಮ್ಮ ಟೈಮ್ ಹೆಂಗೆ ಹೋಗ್ತೈತಿ ಅದನ್ನ ಗೊತ್ತಾಗಂಗಿಲ್ಲ. ಫುಲ್ ಹೈರಾಣ ಆಗ್ಬಿಡ್ತೈತಿ ಓಡಾಡಿ ಓಡಾಡಿ. ಆಮೇಲೆ ಚೀಕುನು ಮಸ್ತ್ ಆಟ ಆಡು ಮೂಡ್ ಒಳಗಿರ್ತಾನು, ಪ್ರತಿ ಸಲ ಹೋಗಿ ನಾನು ಅವನಿಗೆ ಡಿಸ್ಟರ್ಬ್ ಮಾಡೋಣ ಅವಂಗೂ ಒಂಥರ ಇರಿಟೇಟ್ ಆದಂಗೆ ಆಗ್ತೈತಿ. ಸೊ ಇನ್ನೇನಪ್ಪ ಮಾಡೋದು ಅಂತ ಹೇಳಿ ಇವತ್ತಂತೂ ಹಬ್ಬದ ಕೆಲಸ ನಡು ನಡು ಈ ರೀತಿ ಬರೀ ಅದನ್ನ ಕೆಲಸ ಮಾಡ್ಕೋತ ಕೂತ್ರೆ ಭಾಳ ಟೈಮ್ ಆಗ್ತೈತಿ ಅಂತ ನಾನು ಇವತ್ತು ಚಿಕ್ಕುಗ ಇದು ಲವ್ಲ್ಯಾಪ್ ಅವ್ರದ ರೀಯೂಸೇಬಲ್ ಕ್ಲಾತ್ ಡೈಪರನ್ನು ಹಾಕಿದ್ನಿ. ಮತ್ತು ಖರೇನ ಭಾಳ ಅಂದ್ರೆ ಭಾಳ ಯೂಸ್ ಆಯ್ತು. ಚೀಕು ಮಸ್ತ್ ಫುಲ್ ಕಂಫರ್ಟೇಬಲಿ ಆಟ ಆಡಕತ್ತಿದ್ದ, ಒಂಚೂರು ನಡು ಅವನಿಗೂ ಏನೂ ಒಂಥರ ಹಿಂಗೆ ಇರಿಟೇಷನ್ ಫೀಲ್ ಆಗಲಿಲ್ಲ ಅಥವಾ ನನಗೂ ಏನು ಡಿಸ್ಟರ್ಬ್ ಆಗಲಿಲ್ಲ. ಸೊ ಮಸ್ತ್ ಪ್ರಾಡಕ್ಟ್ ಐತಿ. ಯಾಕಂದ್ರೆ ಬೇಬೀಸ್ ಮನ್ಯಾಗಿದ್ದು ಅಂದ್ರೆ ಎಲ್ಲರಿಗೂ ಗೊತ್ತೈತಿ ಎಷ್ಟು ಸಲ ಶೂ ಮಾಡ್ತಾವೆ ಮತ್ತು ಎಷ್ಟು ಸಲ ಪ್ಯಾಂಟ್ ಚೇಂಜ್ ಮಾಡ್ಬೇಕಾಗ್ತೈತಿ. ಮತ್ತು ಯಾವತ್ತಲೂ ಬರೀ ನಾವು ಡೈಪರ್ಸನ್ನ ಹಾಕಿ ಅವ್ರಿಗೆ ಇಡಕ್ಕೆ ಆಗಂಗಿಲ್ಲ. ಸೊ ಖರೇನ ಬೇಬೀಸ್ ಮನ್ಯಾಗಿದ್ರಂದ್ರೆ ಇದು ಖರೇನ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಪ್ರಾಡಕ್ಟ್ ಐತಿ.
ಇದು Luvlap reusable bamboo charcoal baby cloth diaper. ಈ ಡೈಪರ್ಸ್ ಬಹಳ ಕನ್ವೀನಿಯಂಟ್ ಮತ್ತು ಲಾಂಗ್ ರನ್ ಒಳಗ ಕಾಸ್ಟ್ ಎಫೆಕ್ಟಿವ್ ಅದಾವು. ಕ್ಲೀನ್ ಮಾಡಕ್ಕೂ ಬಹಳ ಈಸಿ ಐತಿ. ಇದ್ರೊಳಗ ಸ್ಟೈಲಿಶ್ ಮತ್ತು ಫನ್ ಪ್ಯಾಟರ್ನ್ಸ್ನು ಬರ್ತಾವು. ಸಾಫ್ಟ್, ಬ್ರೀತೇಬಲ್ ಮತ್ತು ಇರಿಟೇಷನ್ ಫ್ರೀ ಎಕ್ಸ್ಪೀರಿಯನ್ಸ್ ಪ್ರೊವೈಡ್ ಮಾಡಿ ಡೈಪರಿಂಗ್ ನ ಜಾಯ್ಫುಲ್ ಮಾಡ್ತಾವು. ಥೈ ಸೈಡ್ಸ್ ದಿಂದ ಲೀಕೇಜ್ ಪ್ರಿವೆಂಟ್ ಮಾಡಕ ಇನ್ನರ್ ಸಾಫ್ಟ್ ಫ್ಯಾಬ್ರಿಕ್ ಒಳಗ ಡಬಲ್ ಲೀಕಿಂಗ್ ಗಾರ್ಡ್ಸ್ ಕೊಟ್ಟಾರು. ಇನೋವೇಟಿವ್ ಟೆಕ್ನಾಲಜಿ ಮತ್ತು ವೆಲ್ ಪ್ಲೇಸ್ಡ್ ಲೆಗ್ ಗಸೆಟ್ಸ್ ದಿಂದ ಮೆಸಿ ಲೀಕ್ಸ್ ಪ್ರಿವೆಂಟ್ ಆಗಿ ನಮ್ಮೆಲ್ಲ ಪೇರೆಂಟ್ಸ್ಗೆ ಒಂದು ಪೀಸ್ ಆಫ್ ಮೈಂಡ್ ಇರ್ತೈತಿ.
ಹೈ ಕ್ವಾಲಿಟಿ ವಾಟರ್ ಪ್ರೂಫ್ ಮತ್ತು ಬ್ರೀತೇಬಲ್ ಮಟೀರಿಯಲ್ದಿಂದ ಔಟರ್ ಫ್ಯಾಬ್ರಿಕ್ ರೆಡಿ ಮಾಡ್ಯಾರು. ಅಡ್ಜಸ್ಟೇಬಲ್ ಸ್ನ್ಯಾಪ್ಸ್ ಇರೋದ್ರಿಂದ ಬೇಬಿ ಗ್ರೋ ಆದ್ರೂ ಈ ಡೈಪರನ್ನು ಈಸಿಲಿ ಅಡಾಪ್ಟ್ ಮಾಡ್ಬೋದು. Infancy to toddlerhood snug fit ಅಂದ್ರೆ ಕರೆಕ್ಟ್ ಫಿಟ್ಟಿಂಗ್ ಒಳಗೂ ಕುಂದಿರ್ತೈತಿ. ಆಮೇಲೆ ಡೈಪರ್ದ ಅಬ್ಸಾರ್ಬೆಂಟ್ ಲೇಯರ್ ಬೇಬಿಗೆ throughout the day and night comfortable ಮತ್ತು ಡ್ರೈ ಇರ್ತೈತಿ ಮತ್ತು ಫ್ರೀಕ್ವೆಂಟ್ ಚೇಂಜ್ ಮಾಡುವ ನೆಸೆಸಿಟಿನೂ ಇಲ್ಲ.
ಸೊ ನಿಮಗೂ ಏನಾದರೂ ಇದು ಲವ್ಲ್ಯಾಪ್ ಅವ್ರದ್ದು ರೀಯೂಸೇಬಲ್ ಕ್ಲಾತ್ ಡೈಪರ್ ಟ್ರೈ ಮಾಡಿ ನೋಡೋದಿತ್ತು, ಹೆಂಗಪ್ಪ ಪ್ರಾಡಕ್ಟ್ ಹೆಂಗಿರ್ತೈತಿ ಅಂತ ಒಂದ್ಸರ್ತಿ ಯೂಸ್ ಮಾಡಿ ನೋಡೋದಿತ್ತು ನಿಮ್ಮ ಮಕ್ಕಳಿಗಾಗಿ, ಅಥವಾ ಬೇರೆ ಯಾರಾದರೂ ಮನ್ಯಾಗ ಬೇಬೀಸ್ ಇದ್ರೆ ನೀವು ಇದನ್ನು ಅವರಿಗೆ ಗಿಫ್ಟ್ ಅಂತಲೂ ಕೊಡ್ಬೋದು. ಸೊ ನಿಮಗೆ ಈಸಿ ಆಗಲಿ, ಹುಡ್ಕ್ಯಾಡಕ್ಕೆ ಭಾಳ ತ್ರಾಸ ಆಗೋದು ಬೇಡ ಅಂತ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಈ ಪ್ರಾಡಕ್ಟದ ಲಿಂಕ್ಸ್ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಚೆಕ್ ಮಾಡ್ಬೋದು. ಸೊ ಚಲೋ, ಎಲ್ಲಾರ್ಗಿ ತಾಟ್ ಹಚ್ಚೀನಿ. ಅಂದ್ರೆ ಭೋಗಿ ಹಬ್ಬಕ್ಕೆ ನಮ್ಮ ಕಡೆ ಏನಿರ್ತೈತಿ ಅಂದ್ರೆ ನೇಬರ್ಸ್ ಅದು ಏನಿರ್ತಾರಲ್ಲ ಅವ್ರಿಗೂ ನಾವು ಸಜ್ಜಿ ರೊಟ್ಟಿ ಏನೇನು ಅಡ್ಗೆ ಮಾಡಿರ್ತೀವಿ ಇನ್ ಶಾರ್ಟ್ ಒಳಗೆ ಹೇಳ್ಬೇಕಂದ್ರ ಅದನ್ನ ಎಲ್ಲಾನು ನಾವು ಕೊಡ್ತೀವಿ. ಸೊ ನಂದು ನೋಡ್ರಿ ಈಗೆಲ್ಲ ತಾಟ್ ರೆಡಿ ಆಗೈತಿ, ಎಲ್ಲಾರ್ಗಿ ಎಲ್ಲ ತಾಟ್ ಹಚ್ಚಿ ರೆಡಿ ಮಾಡೀನಿ. ಮಸ್ತ್ ಒಂಥರ ಭೋಗಿ ಹಬ್ಬದೇನು ಊಟ ಇರ್ತತಲ್ಲ ಅದನ್ನ ಭಾಳ ಸ್ಪೆಷಲ್ ಇರ್ತೈತಿ. ರೆಡಿ ಆದ್ಕೂಡ ಯಾವಾಗ ಊಟ ಮಾಡ್ತೀನಿ ಅಂತ ಆಗ್ಬಿಡ್ತೈತಿ. ಸೊ ಏನೇನು ಮಾಡೀನಿ ಅಂದ್ರೆ ಸಜ್ಜಿ ರೊಟ್ಟಿ, ಆಮೇಲೆ ಅವ್ರಿಕಾಯಿ ಪಲ್ಯ, ಬದ್ನಿಕಾಯಿ ಭರ್ತ, ಮೊಸರನ್ನ, ಮಾದೇಲಿ ಐತಿ, ಶೇಂಗಾ ಹಿಂಡಿ ಐತಿ, ಪುಟಾಣಿ ಹಿಂಡಿ ಐತಿ, ಗಜರಿ, ಆಮೇಲೆ ಇದು ತಪ್ಪಲು ಉಳ್ಳಾಗಡ್ಡಿ. ಇದ್ರ ಪಲ್ಯ ಮಾಡಿದ್ರು ನಡೀತೈತಿ, ಬಟ್ ನಾನು ಪಲ್ಯ ಮಾಡೋದ್ಕಿಂತ ಇದನ್ನ ಹಿಂಗೆ ಡೈರೆಕ್ಟ್ಲಿ ಇಟ್ರಾತು ಅಂತ ಪಲ್ಯ ಏನು ಮಾಡಿಲ್ಲ. ಆಮೇಲೆ ಸುಲ್ಗಾಯಿ, ಶೇಂಗಾದ ಹೋಳ್ಗಿ, ಆಮೇಲೆ ಎಳ್ಳು ಬೆಲ್ಲ. ಸೊ ಇಷ್ಟೆಲ್ಲ ತಾಟ್ ನಾನು ರೆಡಿ ಮಾಡೀನಿ. ಇನ್ನು ಇದನ್ನ ಹೋಗಿ ನಾನು ಸಣ್ಣ ಎಲ್ಲ ನೇಬರ್ಸ್ ಕೊಟ್ಟು ಬರ್ತೀವಿ. ಸೊ ನೀವೇನೇನು ಅಡುಗೆ ಮಾಡಿರಿ, ನೀವೇನೇನು ಸ್ಪೆಷಲ್ ಮಾಡಿರಿ ಅದನ್ನೆಲ್ಲ ಹೇಳ್ರಿ. ಮತ್ತೆಲ್ಲರೂ ಬರ್ರಿ ಊಟ ಮಾಡೋನು. ಅಡುಗೆ ಎಲ್ಲ ಆಯಿತು, ತಾಟ್ ಎಲ್ಲಾರ್ಗಿ ಕೊಟ್ಟು ಬಂದಿದ್ದಾಯ್ತು. ನನ್ನ ಕಿಚನ್ ಕಟ್ಟಿ ಹಾಲತ್ ನೋಡ್ರಿ ಏನು ಪರಿ ಆಗೈತಿ, ಎಲ್ಲ ಪೂರಾ ಸಾಮಾನು ಹರಿವಿಟ್ಟಂಗೆ ಆಗ್ಬಿಟ್ಟೈತಿ. ಸೊ ಇವನ್ನೆಲ್ಲ ಈಗ ಎತ್ತಿಡ್ಬೇಕು ಮತ್ತು ನಾವು ಈಗ ಊಟ ಮಾಡಬೇಕು.
ಡ್ರೆಸ್ ಚೇಂಜ್ ಮಾಡಿ
ಊಟ ಮಾಡ್ಲಾ ಫಸ್ಟ್, ಆಮೇಲೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಆತ.
ಪ್ಲೇ
ಫಸ್ಟ್ ಡ್ರೆಸ್ ಚೇಂಜ್ ಮಾಡಕ್ಕೆ. ಹ್ಞೂ ಆಯ್ತು, ಚಲೋ. ಹ್ಞೂ ಚಲೋ. ಓನ ಚಿಕ್ಕು, ನೀವು ಸಜ್ಜಿ ರೊಟ್ಟಿ ತಿಂತೀರಿ? ಚಿಕ್ಕು ಸಜ್ಜಿ ರೊಟ್ಟಿ ತಿಂತೀರಿ?
ಹಾ
ಹಾ, ಊಟ ಎಲ್ಲ ಆಯ್ತು. ಸಾನುಂದ ಆಗಲೇ ಅದು ಒಂದು ಪೋನಿ ಎಲ್ಲ ಲೂಸ್ ಆಗಿತ್ತಲ್ಲ, ಸೊ ಎರಡು ಪೋನಿ ಹಾಕಿದ್ನಿ. ಆಕಿನೂ ಡ್ರೆಸ್ ಚೇಂಜ್ ಮಾಡಿದ್ಲು. ಅಮ್ಮ ಡ್ರೆಸ್ ಚೇಂಜ್ ಮಾಡ್ತೀನಿ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತ ಹೇಳಿ ಡ್ರೆಸ್ ಚೇಂಜ್ ಮಾಡಿದ್ಲು.
ಇದು ಕಾಲ್ ಸಣ್ಣದಾಗೈತಿ.
ಹಾ ಇಲ್ಲ ಚಲೋ ಐತ, ಶಾರ್ಟ್ ಐತದ, ಸಣ್ಣದಾಗಿಲ್ ಶಾರ್ಟನ ಐತದ ಇರೋದನ್ನು.
ಜೀನ್ಸ್ ಜೀನ್ಸ್ ಕಾಲ್ ಸಣ್ಣದೈತಿ, ಶಾರ್ಟ್ ಐತಿ, ಖರೆ ಅದ್ರ ಟಚ್ ಆಗತ್ತೆ, ಸಣ್ಣದಾಗೈತೆ ಅಂದ್ರೆ.
ಹಾಂ ಹ್ಞೂ ಸೊ ಈಗ ಎಲ್ಲ ಸಾಮಾನು ಎಲ್ಲ ಅಡ್ಗೆ ಎತ್ತಿಡಬೇಕು. ಸುಸ್ತಾಗೈತಿ, ಫುಲ್ ಹೊಟ್ಟೆ ತುಂಬ ಗಚ್ಚು ಊಟ ಆಗೈತಿ, ಹಿಂಗಾಗಿ ಅಡ್ಗೆಡಕ್ಕೂ ಒಲ್ಲಾಗತೈತಿ, ಬಟ್ ಮಾಡಬೇಕು. ಚಿಕ್ಕು ನೋಡ್ರಿ ಹೆಂಗೆ ಓಡ್ಯಾಡಕತ್ತಾನು. ಫೋನ್ ಮಾಡತ್ತೀರಿ ಚಿಕ್ಕು, ಆಟ ಆಡತ್ತೀರಿ, ಆಟ ಆಡತ್ತೀರಿ,
ಇಲ್ಲ ಪೆಪಿ ಪಪ್ಪಿ ನನ್ನ rabbit much dog.
ಹಾ ಆಟ ಆಡತ್ತೀರಿ ನೀವು. Wow,
ಇಲ್ದಾಗಿತ್ತು ಇಲ್ದಾಗೈತೆ. ನಾ ಇನ್ಶರ್ಟ್ ಮಾಡ್ಕೊಂಡೆ, ಅದಕ್ಕೆ ಪೂರಾ ಕಾಣಿಸ್ತಾ ಇದೆ.
ಹ್ಮ್ ಕರೆಕ್ಟ್. ಇನ್ಶರ್ಟ್ ಮಾಡಲ್ದನು ಚಂದ ಅನ್ಸತ್ತಿತ್ತದ ಆಗಳೆ ವಾಲ್ ತೆಗದೆಲ್ಲ ನೀ. ಆಲ್ಮೋಸ್ಟ್ ಈಗ ಸಂಜೆ ಆರು ಗಂಟೆ ಆಯಿತು.
ಕಾಣತಿ.
ಸಂಜೆ ಆರು ಗಂಟೆಗೆ ಮತ್ತೆ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡಕತ್ತೀನಿ. ಹಂಗೂ ಇವತ್ತದ ಎಲ್ಲ ಕೆಲಸ ಅಡುಗೆ ಆಗೋ ತನಕ ನಾಲ್ಕು ನಾಲ್ಕೂವರೆ ಐದನ ಆಗಿತ್ತು. ಸೊ ಸ್ವಲ್ಪ ನಡು ಒಂದು ತಾಸು ರಿಲ್ಯಾಕ್ಸ್ ಮಾಡಿ ಈಗ ಫ್ರೆಶ್ ಆಗಿ ನಾವು ಮಾರ್ಕೆಟ್ಗೆ ಹೊಂಟಿವಿ. ನಾವಂದ್ರೆ ನಾನು, ಇವರು ಮತ್ತು ಚಿಕ್ಕು ಹೊಂಟಿವಿ. ಸಾನೂನ್ ಮನ್ಯಾಗನ ಬಿಟ್ಟು ಹೊಂಟಿವಿ. ಯಾಕಂದ್ರೆ ಇವತ್ತು ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ರಶ್ ಇರ್ತೈತಿ. ನಾಳೆ ಸಂಕ್ರಾಂತಿ ಹಬ್ಬ. ಸೊ ನಾವು ಹೊಂಟಿದ್ದು ಸಂಕ್ರಾಂತಿ ಹಬ್ಬದ ಶಾಪಿಂಗ್ ಮಾಡಕನ ಹೊಂಟಿವಿ.
ಅದ್ರಾಗ ಇವತ್ತು ಸಂಡೇ.
ಹಾ, ಅದ್ರೊಳಗೆ ಇವತ್ತು ಸಂಡೇ. ಸೊ ಇಷ್ಟು ವರ್ಷ ನಾನು ಸಾನು ಹುಟ್ಟಿದಾಗಿಂದ ಸಾನುಗ ಐದು ವರ್ಷ ಸಂಕ್ರಾಂತಿ ಹಬ್ಬಕ್ಕ ಬಾರಿಕಾಯಿ ಎರು ಎರಿದ ಕಾರ್ಯಕ್ರಮ ಮಾಡ್ತಿದ್ನಿ. ಅದು ಕನ್ನಡಕ್ಕೆ ಎಕ್ಸಾಕ್ಟ್ಲಿ ವರ್ಡ್ ಏನೈತಿ ನಂಗೆ ಗೊತ್ತಿಲ್ಲ. ನಾವು ನಮ್ಮ ಸೈಡ್ ಬೋರ್ನಾಳ್ ಅಂತ ಹೇಳ್ತೀವಿ, ಬೋರ್ನಾಳ್ ಕಾರ್ಯಕ್ರಮ ಅಂತ ಹೇಳ್ತೀವಿ. ಸೊ ಅದು ಸಾನೊಂದು ಐದು ವರ್ಷ ಮುಗೀತು. ಕರೆಕ್ಟ್ ಸಾನೊಂದು ಐದು ವರ್ಷ ಮುಗ್ಯಾಕ ಚಿಕ್ಕು ಹುಟ್ಟಿದ. ಹಿಂಗಾಗಿ ಲಾಸ್ಟ್ ಇಯರ್ನ ಕರೆ ನೋಡಿದ್ರೆ ಚಿಕ್ಕುಂದ ಒಂದನೇ ವರ್ಷದದು ಪ್ರೋಗ್ರಾಮ್ ಮಾಡ್ಬೇಕಾಗಿತ್ತು. ಬಟ್ ಅವಾಗ ಜಸ್ಟ್ ಎಷ್ಟಂದ್ರೆ ಒಂದೇ ತಿಂಗಳು ನಾವಿದ್ದ. ಅದು ಬಾರಿಕಾಯಿ ಎರಿದು ಅಂದ್ರೆ ತಲೆ ಮೇಲೆಲ್ಲ ಚುನ್ಮುರಿ ಬಾರಿಕಾಯಿ ಹಿಂಗೆಲ್ಲ ಎರ್ದಂಗನ ಮಾಡೋದಿರ್ತೈತಿ. ಸೊ ಅದು ಒಂದ್ ತಿಂಗಳದ ಕೂಸಿಗೆ ಆಬ್ವಿಯಸ್ಲಿ ಅಷ್ಟೆಲ್ಲ ಸಹನ ಆಗಂಗಿಲ್ಲ ಅಂತ ಹೇಳಿ ಲಾಸ್ಟ್ ಇಯರ್ ನಾನು ಸ್ಕಿಪ್ ಮಾಡಿ ಈ ವರ್ಷದಿಂದ ಒಂದು ಕಾರ್ಯಕ್ರಮ ಶುರು ಮಾಡಕತ್ತೀನಿ. ಈ ವರ್ಷ ಚಿಕ್ಕುಂದ ಫಸ್ಟ್ ಬಾರಿಕಾಯಿ ಎರಿ ಕಾರ್ಯಕ್ರಮ ಮಾಡಕತ್ತೀವಿ. ಸೊ ಹಿಂಗಾಗಿ ಸ್ವಲ್ಪ ಅವು ಎಲ್ಲ ಎಳ್ಳು ಬೆಲ್ಲದ ಜ್ಯುವೆಲರಿ ಆಗ್ಲಿ, ಚುನ್ಮುರಿ ಆಗ್ಲಿ, ಕಬ್ಬ, ಸುಲ್ಗಾಯಿ, ಬಾರಿಕಾಯಿ ಅದನ್ನೆಲ್ಲ ಸಾಮಾನು ನನಗೆ ಬೇಕಾಗೈತಿ. ಸೊ ಹಿಂಗಾಗಿ ನಾವು ಈಗ ಹೊಂಟೀವಿ ಮಾರ್ಕೆಟ್ಕ.
ಚಿಕ್ಕದನ್ಲ ಅದ್ ಗೋಲ್ಫ್ ಆಡ್ತಾರಲ್ಲ ಅವ್ರ ಗಟ್ಲೆ ಕಾಣತಾನ.
ಹ್ಮ್
ಹಿಂಗ ಅವ್ರ ಕಾಲರ್ ಟಿ ಶರ್ಟ್ ಹಾಕೊಂಡ್, ವೈಟ್ ಶೂಸ್ ಹಾಕೊಂಡ್, ಆ, ಹಿಂಗ ತ್ರೀ ಫೋರ್ ಟೈಪ್ ಹಾಕೊಂಡಿರ್ತಾರ ಅವ್ರ ಗೋಲ್ಫ್ ಆಡೋರು.
ಹಾ ಕರೆಕ್ಟ್ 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 ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ನಂಗರೆ ಅದ ಅನ್ಸತ್ತೆ, ಗೋಲ್ಫ್ ಗೋಲ್ಫ್ ಪ್ಲೇಯರ್ ಗಟ್ಲೆ ಕಾಣತಾನತ್ತೆ.
ಕರೆಕ್ಟ್. ಅವು ಯೂನಿಫಾರ್ಮ್ ಹಿಂಗ ಇರ್ತಾವಲ್ಲ, ಅವು ಯೂನಿಫಾರ್ಮ್ನು ಹಿಂಗ ಇರ್ತಾವ.
ಬಾಲ್ ಇರ್ತೈತಿ, ಹಿಂಗ ಟಕ್ ಅಂತ ಹೊಡಿಯೋದು ಹಿಂಗ. ಹಾ, ಕಾಲರ್ ಟಿ ಶರ್ಟ್ ಇರ್ತಾವ, ಅದು ಡಗಲ್ ಡಗಳ.
ಹಾ ಹಾ ಕರೆಕ್ಟ್. ನಿದ್ದೆ ಬರತೈತಿ ಹಂಗ್ರಿ. ಸೊ ಕಾರ್ ಏನ್ ತಗೊಂಡ್ ಹೊಂಟಿಲ್ಲ, ಸ್ಕೂಟಿ ತಗೊಂಡ್ ಹೊಂಟಿವಿ. ಸಿಕ್ಕಾಪಟ್ಟೆ ಇವತ್ತು ರಶ್ ಇರ್ತೈತಿ, ಪಾರ್ಕಿಂಗ್ ಜಾಗ ಇರಂಗಿಲ್ಲ. ಸೊ ಜಲ್ದಿ ಹೋಗಿ ಜಲ್ದಿ ಬರ್ಬೇಕು.
ಜಲ್ದಿ ಬರ್ಬೇಕು.
ಹೇ ಒನ್ ಏಟಿ
एकशे साठ, एकशे पन्नास.
एकशे साठ हेच असू दे. एक मिनिट, मी पैसे घेऊन येते.
ಪ್ಲಾಸ್ಟಿಕ್.
ಒಂದ ಸೆಲೆಕ್ಟ್ ಮಾಡೇನೆ,
ಹಾ
ಅದ ಸು ನನಗ್ ಲೈಕ್ ಆಗೈತಿ. ಅವ್ ಬಾಕಿದು ಏನ ಅಷ್ಟು ಓಕೆ ಓಕೆ ಅದಾವು.
ಹಾ ಹಾ
ಅವ್ರ ಕಡೆ ಅದ್ ಬ್ಯಾಕ್ ಡ್ರಾಪ್ ಸ್ಟ್ಯಾಂಡ್ ಇಲ್ಲತ್ತ, ಅದ ಡೆಕೋರೇಟರ್ಸ್ ಕಡೆನ ಇರ್ತೈತ ಅನ್ನತ್ತಾರ ಅವ್ರ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದೇನ್ ನಮ್ ಕಡೆ ಸಿಗಂಗಿಲ್ಲ ಅನ್ನತ್ತಾರ. ಅದಕ್ಕ ಜ್ಯುವೆಲರಿ ಅಷ್ಟ್ ತಗೊಂಡ್ಬಿಡ್ತಾನಂತ.
ಹ್ಮ್
ಒನ್ ಸಿಕ್ಸ್ಟಿ. ಚಿಕ್ಕು ಆನ್ ಮಾಡತ್ತೀರಿ ಗಂಡಿ, ಗಾಡಿ ಹೊಡೆಯತ್ತೀರಿ.
ಗಾಡಿ ಕಲಿಯತಾನ.
ಒಳಗ ಇಲ್ಲಲ್ಲಿ ಪಾರ್ಕಿಂಗ್ ಅಂತೂ ಜಾಗ ಇಲ್ಲ, ಹಿಂಗಾಗಿ ಇವರು ಚಿಕ್ಕನ್ ಕರ್ಕೊಂಡು ಇಲ್ಲೇ ನಿಂತಾರು. ನಾನು ಅಂಗಡ್ಯಾಗ ಹೋಗೋಗಿ ಕೇಳ್ಕೊಂಡ ನಂಗೆ ಏನೇನ್ ಸಾಮಾನ್ ಬೇಕು ತೊಗೊಂಬರತ್ತೇನೆ. ಜೈ ಶ್ರೀರಾಮ್.
ಅಯೋಧ್ಯೆ ತಯಾರಿ ನೋಡಲಿ, ಅಯೋಧ್ಯೆ ತಯಾರಿ ಮ್ಯಾಲಿಂದೆಲ್ಲ
ಕರೆನಲ್ಲ, ಜೈ ಶ್ರೀರಾಮ್.
ಜನವರಿ ಇಪ್ಪತ್ತೆರಡು
ಜನವರಿ ಇಪ್ಪತ್ತೆರಡಕ್ಕೈತನ?
ನಾವು ಮನೆ ಮೇಲೆ ಹಾಕೊಳತ್ಲ.
ಹಾ, ಜೈ ಶ್ರೀರಾಮ್. ಮಾರ್ಕೆಟ್ದಿಂದ ವಾಪಸ್ ಬಂದ್ವಿ. ಸ್ಕೂಟಿ ತೊಗೊಂಡು ಹೋಗಿದ್ವಲ್ಲ, ಸೊ ಹಿಂಗಾಗಿ ಹೋಗೋ ಮುಂದನ ಚಿಕ್ಕು ಏನದಲ್ಲ ಅದು ಫುಲ್ ಹಿಂಗೆ ಸುಂದಾಗ್ಬಿಟ್ಟಿದ್ದ. ಬಟ್ ಹೋಗೋ ಮುಂದೆ ಏನಿಲ್ಲ, ಆಟ ಆಡ್ದ ಅಲ್ಲಿ ಎಲ್ಲ ಮಾರ್ಕೆಟ್ ಒಳಗೆಲ್ಲ ನೋಡ್ದ. ಬಟ್ ಬರ್ಬೇಕಾದ್ರೆ ಮಾತ್ರ ಅಗ್ದಿ ನಮ್ಮ ಮನೆ ಇನ್ನೇನು ಭಾಳ ಸಮೀಪ ಬಂದಿತ್ತು, ಅಲ್ಲಿ ಫುಲ್ ಜೋರು ನಿದ್ದೆ ಹಚ್ಬಿಟ್ಟ. ಹಿಂಗಾಗಿ ಹೋಗಿ ಅವನಿಗೆ ಈಗ ರೂಮ್ ಒಳಗೆ ಮಲಗಿಸೇನಿ. ನಾನು ಈಗ ಅನ್ನಕ್ಕಿಟ್ಟೀನಿ, ಬರೀ ಅನ್ನ ಅಷ್ಟ ಮಾಡಾಕತ್ತೀನಿ. ಯಾಕಂದ್ರೆ ಮಧ್ಯಾಹ್ನದ ಭೋಗಿದ ಅಡ್ಗೆ ಎಲ್ಲ ಐತಿ. ನಾನು ಮಧ್ಯಾಹ್ನ ಎಲ್ಲ ಮೊಸರನ್ನ ಮಾಡಿಬಿಟ್ಟಿದ್ನಿ, ಬಿಳಿ ಅನ್ನ ಮಾಡಿರಲಿಲ್ಲ. ಹಿಂಗಾಗಿ ಈಗ ರಾತ್ರಿ ಬಿಳಿ ಅನ್ನ ಸಾರನೂ ಇರಲಿ ಅಂತ ಹೇಳಿ ಬಿಸಿ ಅನ್ನ ಮಾಡಾಕತ್ತೀನಿ. ಆಮೇಲೆ ಭಾಳ ದಿನ ಆಯಿತು ನಾವು ಸ್ವೀಟ್ ಕಾರ್ನನ್ನ ಮಿಸ್ ಮಾಡ್ಕೊಳಕತ್ತಿದ್ವಿ. ಭಾಳ ದಿನ ಆಯಿತು ಸ್ವೀಟ್ ಕಾರ್ನ್ ತಂದು ತಿಂದೇ ಇರಲಿಲ್ಲ. ಹಿಂಗಾಗಿ ಬರ್ಬೇಕಾದ್ರೆ
ಅದ್ರೊಳಗೆ ಸ್ಪೆಷಲ್ ಹಿಂಗ್ ಬುಟ್ಟ ಜೋಡಿ ತಿನ್ನೋದು ಬಹಳ ಮಸ್ತ್.
ಹಾಂ ಈ ರೀತಿ ಅಂದ್ರೆ ಬರೀ ಏನಾಗೈತಿ ಅದು ಬೌಲ್ ಒಳಗೆ ತಿಂದು ತಿಂದ ಇದು ಪುಟ್ಟ ತಿನ್ನೋದಾಗತ್ತಾಗಿತ್ತು. ಸೊ ಇದು ಮಸಾಲ ಸ್ವೀಟ್ ಕಾರ್ನ್ ನನಗೆ ಮತ್ತು ಇವ್ರಿಗೆ, ಮತ್ತು ಸಾನುಗ್ ನಾರ್ಮಲ್ ಸಾಲ್ಟೆಡ್ ಸ್ವೀಟ್ ಕಾರ್ನ್ ತಂದೈತಿ, ತಿನ್ಕೋತ ಕೂತಾಳು. ಆಕೀಗ ಎಳ್ಳು ಬೆಲ್ಲಕತ್ತ ಆ ಡಬ್ಬಿ ತೊಗೊಂಡು ಬಂದೀನಿ. ನಾಳೆ ತಿನ್ನೋ ಸಂಕ್ರಾಂತಿ, ಈಗ ತೊಗೊಂಡು ಕೂತಿಲ್ಲ ಡಬ್ಬಿ. ನಾವು ಸಣ್ಣಗಿರ್ತಾಗ ಅವ ಡಬ್ಬಿ ತೊಗೋತಿದ್ವಿ. ಕ್ಯಾಪ್ಸಿಕಮ್ ಭಾಳ ಫೇಮಸ್ ಆಗಿತ್ತು ರೀ ಅದು.
ಓ ಯಪ್ಪ, ನಾ ಗ್ಲಾಸಿನೂ ತಗೋತಿದ್ದೆ ಅವಾಗ, ಟ್ರಯಾಂಗಲ್ ಇರ್ತಿದ್ದು.
ಕ್ಯಾಪ್ಸಿಕಮ್ ಅದು ಎಳ್ಳು ಬೆಲ್ಲ ಸೌಂಡ್ ಭಾಳ ಫೇಮಸ್ ಆಗಿತ್ತು ನಮ್ಮ.
ಹ್ಮ್ ನೀವು ಅದನ್ನ ಯೂಸ್ ಮಾಡ್ರಿ, ಟ್ರಯಾಂಗಲ್ ಯೂಸ್ ಮಾಡಿಲ್ಲ ಗ್ಲಾಸಿಂದ?
ಹಾಂ, ಇಲ್ಲ.
ನಂಗೆ ಸಣ್ಣವಿದ್ದಾಗ ಗ್ಲಾಸಿಂದ ಹಿಂಗ್ ಟ್ರಯಾಂಗಲ್ ಇರ್ತಿತ್ತ, ಅದಕ್ ಮ್ಯಾಲ ಒಂದ್ ಗೋಲ್ ಅಂತ ಹೋಲ್ ಇರ್ತಿತ್ತು, ಹಿಂಗ್ ಹಿಂಗ್ ಮಾಡೋಣ ಬೀಳ್ತಿದ್ದು.
ಓಕೆ, ಹಂಗೆ ಬೀಳ್ತ ಬೀಳ್ತಿದ. ಹಾಂ ಹಾಂ ಓಕೆ.
ಗ್ಲಾಸಿನ ಇರ್ತಿದ್ದು. ನಾವು ಸಣ್ಣವಿದ್ದಾಗ ಅವ್ನು ತಗೊಂಡ್ ಅಡ್ಡಾಡ್ತಿದ್ದೆ ನಾ.
ಹಾಂ, ಓಕೆ. ಸೊ ಚಲೋ, ನಾನು ನಿಮಗೆ ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಅದು ಎಲ್ಲ ತಿಂದು ಆಮೇಲೆ ಚಿಕ್ಕುಗೆ ಎಂಥ ಜ್ಯುವೆಲರಿ ತಂದೇನಿ ಎಳ್ಳು ಬೆಲ್ಲದ ಅದು ತೋರಿಸ್ತೀನಿ. Welcome to the next day. So ನಿನ್ನೆ ಬಂದಮೇಲೆ ನಾನು ಎಳ್ಳು ಬೆಲ್ಲದ ಯಾವ ಜ್ಯುವೆಲರಿ ತಂದೇನಿ ಅದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅಂತ ನನ್ನ ವಿಚಾರ ಇತ್ತು. ಬಟ್ ಹೇಳಿದ್ನಲ್ಲ, ಚಿಕ್ಕು ಸ್ಕೂಟಿ ಮೇಲೆ ಮಲ್ಕೊಂಡಿದ್ದ, ಹಿಂಗಾಗಿ ಒಂದು ಒಂಥರ ಪವರ್ ನ್ಯಾಪ್ ಆದಂಗೆ ಆಯಿತು. ಆಮೇಲೆ ಅವ ಎದ್ದು ಕೂತ. ರಾತ್ರಿ ಭಾಳ ಅಂದ್ರೆ ಭಾಳ ಲೇಟ್ ತನಕ ಎಚ್ಚರಿದ್ದ, ಒಟ್ಟ ಮಲ್ಕೊಳಕ್ಕೆ ರೆಡಿನೇ ಇರಲಿಲ್ಲ. Because ಅವಂಗೊಂಥರ ನಡುನ ನಿದ್ದೆಯಾಗಿ ಫುಲ್ ಫ್ರೆಶ್ ಆದವ್ರಗತ್ಲೆ ಅದ. ಹಿಂಗಾಗಿ ನನಗೆ ಅಡ್ಗೆ ಮಾಡಿ ಅವ್ನು ಊಟ ಮಾಡಿಸಿ ನಾವೆಲ್ಲ ಊಟ ಮಾಡೋ ತನಕ ಮತ್ತು ಏನೇನು ಮಾರ್ಕೆಟ್ದಿಂದ ಬ್ಯಾಗ್ ತಂದೇನಲ್ಲ ಅದು ಕರಡ್ಬೇಕಂದ್ರೆ ನನಗೆ ತೆಗಿಯಕ್ಕೆ ಟೈಮ್ ಸಿಗಲಿಲ್ಲ. ಸೊ ಇವತ್ತೆಲ್ಲ ತೆಗೆದು ಇಡಾಕತ್ತೀನಿ. ಸೊ ಇದು ನಾನು ಚಿಕ್ಕಗ ಈ ರೀತಿ ಎಳ್ಳು ಬೆಲ್ಲದ ಜ್ಯುವೆಲರಿ ತಂದೀನಿ, ಕೃಷ್ಣ ಮಾಡಕ್ಕಿದ್ದೀನಿ. ಇದು ಒಂದು ಒಂದನೇ ವರ್ಷ ಐತಿ. ಇದಕ್ಕಿಂತ ಮೊದಲು ನಂದು ಯಾರು ರೆಗ್ಯುಲರ್ ವ್ಲಾಗ್ಸ್ ನೋಡ್ತೀರಿ ಅವ್ರಿಗೆಲ್ಲ ಗೊತ್ತಿರ್ಬೋದು, ನಾನು ಐದು ವರ್ಷ ಸಾನುಗ ಈ ಪ್ರೋಗ್ರಾಮ್ ಮಾಡಿದ್ನಿ. ಸೊ ಇದು ಇನ್ನು ಈ ವರ್ಷದಿಂದ ಚಿಕ್ಕಗೆ ಮಾಡ್ತೀನಿ, ಫೈವ್ ಇಯರ್ಸ್. ಸೊ ಇದು ಫಸ್ಟ್ ಇಯರ್. ಸೊ ಈ ರೀತಿ ಐತಿ. ಇದು ಕಿರೀಟ, ಇದು ಕೊಳ್ಳಾಗಿಂದ ಇವು ಕೈಯಾಗದಾವು, ಆಮೇಲೆ ಇಲ್ಲೇ ಎರಡು ಬಾಜು ಬಂದದಾವು, ಆಮೇಲೆ ಇದು ಕೊಳಲೈತಿ. ಸೊ ನೋಡುನು ಸಂಜೆಗೆ ರೆಡಿ ಆದ್ಮೇಲೆ ಯಾವ ರೀತಿ ಕಾಣಿಸ್ತೈತಿ ಅಂತ ನಿಮಗೂ ನೆಕ್ಸ್ಟ್ ವ್ಲಾಗ್ ಒಳಗೆ ಶೇರ್ ಮಾಡ್ತೀನಿ. Because ಇದ ವ್ಲಾಗ್ ಕಂಟಿನ್ಯೂ ಮಾಡ್ರೆ ಭಾಳ ಲೆಂದಿ ಆಗ್ಬಿಡ್ತೈತಿ. ಹಿಂಗಾಗಿ ನೆಕ್ಸ್ಟ್ ಮಕರ ಸಂಕ್ರಾಂತಿ ಹಬ್ಬದ ವ್ಲಾಗ್ ಒಳಗೆ ಎಲ್ಲಾನು ಶೇರ್ ಮಾಡ್ತೀನಿ. ಸೊ ಇವತ್ತು ನಾವು ಮಕರ ಸಂಕ್ರಾಂತಿ ಹಬ್ಬಕ್ಕಾಗಿ ಅಂತ ಎಲ್ಲರೂ ಬ್ಲ್ಯಾಕ್ ಡ್ರೆಸ್ ಹಾಕೊಳ್ಳೋರದೀವಿ. ನನ್ನ ಕಡೆ ಬ್ಲ್ಯಾಕ್ ಸ್ಯಾರಿ ಐತಿ, ವಿನರ್ ಕಡೆನೂ ಬ್ಲ್ಯಾಕ್ ಡ್ರೆಸ್ ಐತಿ, ಚಿಕ್ಕು ಅಂತೂ ಕೃಷ್ಣ ಮಾಡೋದೈತಿ. ಸಾನೂನ್ ಕಡೆ ಬ್ಲ್ಯಾಕ್ ಡ್ರೆಸ್ ಇರಲಿಲ್ಲ, ಹಿಂಗಾಗಿ ಈ ರೀತಿ ಒಂದು ಸಾನುಗೊಂದು ಬ್ಲ್ಯಾಕ್ ಡ್ರೆಸ್ ತೊಗೊಂಡು ಬಂದೀನಿ. ಸೊ ನೋಡೋಣ ಸಂಜೆಗೆ ಏನೇನಾಗ್ತೈತಿ ಅದನ್ನು ನೆಕ್ಸ್ಟ್ ವ್ಲಾಗ್ ಒಳಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ಸ್ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಇನ್ನೂ ತನಕ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.